Bidar ಜಿಲ್ಲೆಯ ಹುಲ್ಸೂರು ಗ್ರಾಮ ಪಂಚಾಯಿತಿಯಲ್ಲಿ ಕಮಿಷನ್ ಹಾಗೂ ವೈಯಕ್ತಿಕ ಗುರಿಯಾಗಿಟ್ಟುಕೊಂಡು ಕಾಮಗಾರಿಗೆ ಅಧಿಕಾರಿಗಳಿಂದ ತಡೆಯುವ ನಿಟ್ಟಿನಲ್ಲಿ ಬೇಸಂತ ಗ್ರಾಮ ಪಂಚಾಯಿತಿ ಮಹಿಳಾ ಸದಸ್ಯೆ ಶನಿವಾರದಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆದಂದು ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಐದು ಲೀಟರ್ ಪೆಟ್ರೋಲ್ ಡಬ್ಬೆದೊಂದಿಗೆ ಬಂದು ಪಂಚಾಯಿತಿಗೆ ಬೆಂಕಿ ಹಚ್ಚಿ ನಾನು ಕೂಡ ಬೆಂಕಿ ಹಚ್ಚಿಕೊಳ್ಳುತ್ತೇನೆಂದು ಆಕ್ರೋಶ ವ್ಯಕ್ತಪಡಿಸಿದಂಥ ಒಂದು ಹೈಡ್ರಾಮಾ ನಡೆದಿದೆ. ಅದು ಗ್ರಾಮ ಪಂಚಾಯಿತಿಗೆ ರಜೆಯ ಕಾರಣಕ್ಕೆ ಮತ್ತೆ ಸೋಮವಾರ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಪೆಟ್ರೋಲ್ ಡಬ್ಬೆಯ ಜೊತೆ ಬೆಂಕಿ ಪಟ್ಟಣದೊಂದಿಗೆ ಬಂದು ಕಾರ್ಯನಿರ್ವಾಹಕ ಅಧಿಕಾರಿ ಅವರ ಎದುರಿಗೆ ಪೆಟ್ರೋಲ್ ಡಬ್ಬೆಯ ಇಟ್ಟು ನನ್ನ ರೈತರ ಕಾಮಗಾರಿ ಫೈಲ್ ಏಕೆ ಡಿಲೀಟ್ ಮಾಡಿದಿರಿ ಎಂದು ಪ್ರಶ್ನಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರು ಪಿಡಿಒ ರಮೇಶ್ ಮಿಲಿಂದ್ಕರ್, ಎಡಿ ಮಹಾದೇವ್ ಜಮ್ಮು ಸೇರಿದಂತೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಬಳಿಕ ಅಧಿಕಾರಿಗಳು ತಮ್ಮ ರೈತರ ಕಾಮಗಾರಿ ಫೈಲ್ ಅಷ್ಟೇ ಡಿಲೀಟ್ ಆಗಿಲ್ಲ, ಇನ್ನು ಅನೇಕ ಜನರ ಕಾಮಗಾರಿ ಫೈಲ್ ಡಿಲೀಟ್ ಆಗಿವೆ, ಅದನ್ನು ಪರಿಶೀಲಿಸಿ ಕೂಡಲೇ ಮಾರ್ಚ್ ಹದಿನಾರರವರೆಗೆ ಕಾಯಿರಿ, ನಂತರ ತಮ್ಮ ರೈತರ ಕಾಮಗಾರಿ ಫೈಲ್ ಪುನಾರಂಭ ಮಾಡಲು ಅವಕಾಶ ಇದ್ದಲ್ಲಿ ನಾವು ಮಾಡಿಕೊಡುತ್ತೇವೆ ಎಂದು ತಿಳಿಸಿದರು. ಅಷ್ಟಕ್ಕೂ ಅಲ್ಲಿ ಆಗಿದ್ದು ಏನು ಅಂತೀರಾ? ಗ್ರಾಮ ಪಂಚಾಯಿತಿ ವಾರ್ಡ್ ಸಂಖ್ಯೆ ಎಂಟರ ಯಾಸ್ಮಿನ್ ಬಿ ಮಹಿಳಾ ಸದಸ್ಯೊಬ್ಬರು ಗ್ರಾಮ ಪಂಚಾಯಿತಿ ವತಿಯಿಂದ ನಡೆಯುವ ರೈತರ ದನದ ಕೊಟ್ಟಿಗೆ ಹಾಗೂ ಇತರೆ ಕಾಮಗಾರಿಗೆ ಸಂಬಂಧಿಸಿದಂತೆ ತನ್ನ ವಾರ್ಡ್ನ ರೈತರ ಕಾಮಗಾರಿ ಸಂಬಂಧಿಸಿದಂತೆ ಕೇವಲ ನನ್ನ ವಾರ್ಡ್ ರೈತರ ಕಾಮಗಾರಿಯನ್ನು ಎಫ್ಟಿಒ ಡಿಲೀಟ್ ಮಾಡಿದ್ದಾರೆ ಎಂದು ಆರೋಪಿಸಿದ ಕಾರಣ ಅಧಿಕಾರಿಗಳ ಕಮಿಷನ್, ಅಧಿಕಾರಿಗಳ ಕಾಮಗಾರಿಯಲ್ಲಿ ಪಾಲುದಾರಿಕೆ ಇದ್ದವರ ಕಾಮಗಾರಿ ಫೈಲ್ ಬೇಗ ಎಫ್ಟಿಒ ಆಗ್ತದೆ, ಅವರ ಕಾಮಗಾರಿ ಪರಿಶೀಲನೆ ನಡೆಯದೆ ಬಿಲ್ ಪಾವತಿ ಕೂಡ ಆಗುತ್ತದೆ ಎಂದು ಆರೋಪಿಸಿದ ಅವರು ಮುಂದುವರೆದು ಕೇವಲ ನನ್ನನ್ನು ಗುರಿಯಾಗಿಟ್ಟುಕೊಂಡು ನನ್ನ ವಾರ್ಡ್ ರೈತರ ಕಾಮಗಾರಿಯನ್ನು ತಡೆಯುವುದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿದೆ ಎಂದು ತನ್ನ ವಾರ್ಡ್ ರೈತರೊಂದಿಗೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಮ್ಮುಖದಲ್ಲೇ ಐದು ಲೀಟರ್ ಪೆಟ್ರೋಲ್ ಡಬ್ಬೆಯ ಜೊತೆಗೆ ಬೆಂಕಿ ಪಟ್ಟಣದೊಂದಿಗೆ ಬಂದು ಸದಸ್ಯೆ ನಮ್ಮ ರೈತರ ಕಾಮಗಾರಿ ಪರಿಶೀಲನೆ ನಡೆಸಿ ಬಿಲ್ ಮಾಡಿ ವಿನಾಕಾರಣ ರಾಜಕೀಯ ಮಾಡದೆ ಅಭಿವೃದ್ಧಿಗೆ ನೆರವು ನೀಡಬೇಕು ಎಂದು ಆಗ್ರಹಿಸಿದರು. ತಾಂತ್ರಿಕ ದೋಷದಿಂದ ಡಿಲೀಟ್ ಆದರೆ ಕೇವಲ ನನ್ನ ವಾರ್ಡ್ ಜನರದೇ ಹೇಗೆ ಆಗಲು ಸಾಧ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿ ನನ್ನ ವಾರ್ಡ್ ಜನರ ಕಾಮಗಾರಿ ಪುನರ್ ಆರಂಭಗೊಳ್ಳಬೇಕು ಎಂದು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಡೆಯುವ ಘಟನೆಗೆ ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಕಾರಣ ಎಂದು ತಿಳಿಸಿದರು.
तुम घर को जाओ, ये है, तुम उपवास है, रोजा का है, जाओ, टेंशन मत लो।
मैं उपास रही तो रही, मैं मरी तो मरी सर, मैं लोगों को क्या जवाब दूँ? मेरे को गली के लोगों को मैं क्या पूछूं उनको?
हम देते जाओ, क्या जाते जाओ, देते जाओ।
एक का करके एक का नहीं हुआ, मेरे को घर को आके बैठे तो मैं क्या बोलूँगा, बोलो मेरे को।
मैं बोल तो वीडियो को होना है तो सबका होना, नहीं तो किसका मत करो बोल के उसको बोल तो जाओ तुम।
हाँ बोलो सर।
हाँ ऐसा हम हाँ हम बोलते होता है तो मतलब हम करेंगे, नहीं तो नहीं होता, जाओ।
नहीं बोलो, उनको फोन लगा के बोलो, मेरे को बोलो बोलना, बोलो बोलना।
हाँ
उन्होंने मेरे को उल्टा बात बोलती, वीडियो सर क्या बोल रहे मेरे को मालूम है, मैं एफ टी ओ डिलीट नहीं करया, मेरे को सबूत बताओ तुम करया होगा तो कहते कल तक एफ टी ओ था, मैं मेरे फोन में चेक करी हूँ, आज ही कैसा डिलीट हुआ, कल शाम में कैसा डिलीट हुआ, मेरे को बात करने के एक घंटे के बाद कैसा डिलीट हुआ।
हम्म।
वही हाँ, वो तो मैं वार्निंग दो ऑलरेडी उनको, करना है तो सबका कर, नहीं तो एक का ऐसा कर, एक का ऐसा मत करो बोले बोल के बोले उनको समझा है।
देखो सर, मैं एक बात बोल रही हूँ, दूसरे का कॉन्ट्रैक्टर का डिलीट हुआ, एक विशाल का क्यों नहीं हुआ?
हाँ बोलो।
उसके आईके पे कौन कौन डाले, विशाल विशाल के अकाउंट पे कौन डाले, उसका नहीं हुआ।
उसका भी होना होगा।
नहीं मेरे को अगली को क्यों?
हाँ, ऐसा करो, ऐसा करो, ऐसे करो।
हाँ
नहीं
अभी तुम बोलो मत, सब डिलीट करो बोल के मत बोलो, मैं पहले वीडियो को बात करने वाली हूँ।
ಈಗ नको ಡಿಲೀಟ್ करना ಯಾವ್ದು करो पहिला एक करोड का डिलीट करे देखो, माहिती आहे तुम्हाला।
हाँ तुम कभी भी मत करो वो सब। हाँ।
कौन पैसे दिए थे नहीं, किसी भी पैसे मत ले बोल के नाम दिया सर। तुम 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 अर्जेंट होने के बाद तुम दे तो मैं क्या करूँ? हाँ नहीं ರೀ, ನಾವೇ ಅವ್ ಪ್ರೈವೇಟ್ದಾಗ ಅದ, ನಾವೇನು ಮಾಡ್ಲಾಕತ್ತ ಪ್ರೈವೇಟ್ ತೊಗೊಂಡ್ರ?
ಅವ್ರು ಪ್ರೈವೇಟ್ದಾಗ ಇದು ಮಾಡ್ಲತ್ತಾರ ಸರ್. ಅವ್ರು ಹೇಳ್ದವ್ರಿಗೆ ಭೀ ವಾರ್ನಿಂಗ್ ಹೇಳ್ದ, ಅದು ಮಾಡೋದಿಲ್ಲ, ಇದ್ರ ಬಾದ್ ಏನಾರ ಪಂಚಾಯತ್ಯಾಗೆ ಮಾಡೋದು ನೀವು ಅಂತ ಹೇಳ್ತೀವಿ.
ಹಾಂ, ಪಂಚಾಯತ್ದಾಗ ಮಾಡ್ಬೇಕು ನಾವು.
ರಸ್ತೆ ಪಾಸ್ ನೀವು ಮಾಡ್ರಪ್ಪ, ಪಾಸು ಬಾದ್ ಏನದ ನೀವು ಮಾಡ್ಲಕ್ ಹೋಗ್ಬೇಡ ಅಂತ ಹೇಳ್ದೆವು.
ನಾವು ಯಾರ ಬಲ್ ಭೀ ಒಂದು ರೂಪಾಯಿ ಕೊಟ್ಟಿದ್ದವ್ರ ಬಂದು ತೊಗೋಬೇಡ ಅಂತ ಹೇಳಿದೆ, ಸ್ಪಷ್ಟವಾಗಿ ಆದೇಶ ಹೇಳಿದೆ. ಹಾಂ.